ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಚಾರು ಚಾರಿ ಮನೆ ಬಿಟ್ಟು ಹೋಗೋ ಸಮಯ ಬಂದೇ ಬಿಡ್ತಾ. ಈ ಕಡೆ ಜಾನಕಿ ಅಮ್ಮ ಚಾರುನ ಮನೆ ಬಿಟ್ಟು ಹೋಗು ಅಂತ ಹೇಳಿಬಿಟ್ರ. ಹೊಡೆದಿದ್ದಲ್ದೆ ಬಡ್ದಿದ್ದಲ್ದೆ ಮನೆಯಿಂದಾನೇ ಓಡಿಸ್ಬಿಟ್ರ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ತಪ್ಪು ಮಾಡ್ದೇನೆ ಇಲ್ಲಿ ಜಾನಕಿ ಅಮ್ಮನ ಹತ್ರ ಓದೆ ತಂದಿದ್ದಾಳೆ. ಈ ಕಡೆ ಜಾನಕಿ ಅಮ್ಮಂಗೂ ಕೂಡ ನಿಜವಾಗ್ಲೂ ಚಾರುಗೆ ಹೊಡೆಯೋದು ಇಷ್ಟ ಇಲ್ಲ. ತನ್ನ ಮುದ್ದಿನ ಸೊಸೆ ತಪ್ಪೇ ಮಾಡ್ದೆ ಇಡೀ ಮನೆಗೋಸ್ಕರ ಇಷ್ಟೆಲ್ಲ ಮಾಡಿರುವ ಹೆಣ್ಮಗುಗೆ ನಿಜವಾಗ್ಲೂ ನಾನು ಹೊಡಿಬೇಕಾ ಅಂತ ಹೇಳಿ ಅವ್ರಿಗೆ ಪಾಪ ಪ್ರಜ್ಞೆ ಕಾಡ್ತದೆ. ಅದೇ ಕಾರಣಕ್ಕೋಸ್ಕರನೇ ದೇವ್ರ ಮುಂದೆ ದೀಪ ಹಚ್ಚಿ, ಯಾಕೆ ದೇವ್ರೆ ಇಂಥ ಒಂದು ಕಷ್ಟ ಕೊಡ್ತಿದ್ಯಾ ನನಗೆ, ಏನು ತಪ್ಪು ಮಾಡಿರೋದಕ್ಕೆ ನನ್ನ ಸೊಸೆ ಮೇಲೆ ನಾನು ಕೈ ಮಾಡಬೇಕಾಗಿದೆ, ಯಾವ ತಪ್ಪಿಗೆ ನನ್ನ ಮಗಳು ಮಾಡಿರೋ ತಪ್ಪಿಗೆ ತಪ್ಪಿ ಮಾಡದಿರೋ ಚಾರು ಮೇಲೆ ಕೈ ಮಾಡಬೇಕಾಗಿದೆಯಲ್ಲ, ಆ ಮಗು ಈ ಮನೆಗೋಸ್ಕರ ಎಷ್ಟೆಲ್ಲ ಮಾಡಿದ, ನಿಜವಾಗ್ಲೂ ತನ್ನ ಖುಷಿಗಿಂತ ಇಡೀ ಮನೆ ಖುಷಿ ಅಂತ ಹೇಳಿ ನಮಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದಾಳೆ, ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ, ಅಂತ ಮಗುಗೆ ಇವತ್ತು ನನ್ನ ಕೈಯಿಂದ ಹೊಡೆಸ್ತದ್ಯಲ್ಲ, ಏನು ಹೇಳಬೇಕು ನಿನಗೆ, ಯಾಕೆ ಇಂಥ ಒಂದು ಪರಿಸ್ಥಿತಿನ ನನಗೆ ತಂದೊಡ್ಡಿದ್ಯಾ ಅಂತ ದೇವ್ರ ಹತ್ರ ಕಣ್ಣೀರು ಹಾಕಿ ಕೇಳ್ಕೊತಿದ್ದಾರೆ. ಅಷ್ಟರಲ್ಲಿ ರುಕ್ಕು ಏನಕ್ಕ ಇದೆಲ್ಲ ಪಾತು ಇದೆಲ್ಲ ನೋಡ್ಬೇಕಾ, ಏನು ಸ್ಪೈಸಿ ಇಲ್ವಾ ಹಾಗೆ ಹೀಗೆ ಅಂತಿದ್ದಾಗೆ ಈ ಕಡೆ ವೈಶಾಖ ಇರು ಒಂದು ನಿಮಿಷ ಅಂತ ಹೇಳಿ ಕಾಲ್ ಮಾಡ್ತಾರೆ. ಈ ಕಡೆ ದೇವರ ಮನೆಯಲ್ಲಿ ಇರ್ತಕ್ಕಂಥ ಜಾನಕಿ ಅಮ್ಮ ಕಾಲ್ ರಿಸೀವ್ ಮಾಡೋದು ಕಷ್ಟ ಆಗುತ್ತೆ. ಏನು ಕಾಲ್ ರಿಸೀವ್ ಮಾಡೋಕೆ ಇಷ್ಟೊಂದು ತಡ ಮಾಡಿದ್ಯಲ್ಲ ಅಂದಾಗ ಅದು ಹಾಗಲ್ಲ ಅಂತ ಹೇಳ್ತಾರೆ. ನೋಡು ಈಗ ನೀನು ಏನು ಮಾಡಬೇಕು ಗೊತ್ತಾ, ಹೌದು ನೀನು ಹೋಗಿ ಹೊಡೆದೆ ಅಲ್ವಾ, ಯಾರಿಗೆ ಹೊಡೆದಿದ್ದು ನೀನು ಆಗ ಅಂದಾಗ ಅದು ನನ್ನ ಚಿಕ್ಕ ಸೊಸೆಗೆ ಅಂತ ಹೇಳ್ತಾರೆ ಜಾನಕಿ ಅಮ್ಮ. ಹೌದಾ, ನೀನು ಚಿಕ್ಕ ಸೊಸೆಗೆ ಹೊಡೆದ್ಯಾ, ಹಾಗಿದ್ರೆ ಈಗ ಏನು ಮಾಡ್ತಿದ್ದಾಳೆ ಅವಳು ಅಂದಾಗ ತುಳಸಿ ಪೂಜೆ ಮಾಡ್ತಿದ್ದಾಳೆ ಅಂದಾಗ ಹೋಗ್ಬಿಟ್ಟು ನೀನು ಅವಳಿಗೆ ಹೋಗಿ ನಾಲ್ಕು ಹೊಡೆದು ನಿನ್ನಿಂದಾನೇ ನಮ್ಮ ಮನೇಲಿ ನೆಮ್ಮದಿ ಹಾಳಾಗ್ತಿರೋದು, ಮೊದಲು ಈ ಮನೆಯಿಂದ ತೊಲಗಿ ಹೋಗು ಅಂತ ಹೇಳಬೇಕು ಅಂತಾರೆ. ಏನು ಮಾತಾಡ್ತಿದ್ರ ನೀವು, ಪಾಪ ಆ ಹೆಣ್ಮಗು ನಮಗೋಸ್ಕರ ಎಷ್ಟೆಲ್ಲ ಮಾಡಿದೆ, ಒಳ್ಳೆ ಹೆಣ್ಮಗು, ನಿಜವಾಗ್ಲೂ ಅವಳಿಗೆ ಹೊಡೆಯೋದು ಅಂದರೆ ಅವಳು ತುಂಬ ನನ್ನ ಮನೆಗೋಸ್ಕರ ಬದುಕ್ತಿರ್ತಕ್ಕಂಥ ಸೊಸೆ ಅವಳು ಅಂದಾಗ ಏನು ಮಾತಾಡ್ತಿದ್ಯಾ, ಅದೆಲ್ಲ ಬೇಕಾಗಿಲ್ಲ, ಕಾಫಿ ಇದೆಯಾ, ಕಾಫಿ ಮಾಡಿದ್ಯಾ ಅಂದಾಗ ಇಲ್ಲ ಅಂತ ಹೇಳ್ತಾರೆ. ಕಾಫಿ ಮಾಡಿಕೊಂಡು ಹೋಗಿ ಆ ಕಾಫಿ ಎರಚಿ ಅವಳನ್ನ ಮನೆ ಬಿಟ್ಟು ಹೋಗು ಅಂತ ಹೇಳಿ ಹೊಡಿಬೇಕು ಅಂತ ಹೇಳ್ತಾರೆ. ಬೇಕಿದ್ರೆ ನನ್ನ ಎರಡನೇ ಮೊದಲನೇ ಸೊಸೆ ಇದ್ದಾಳೆ, ಅವಳು ಬೇಕಾದರೆ ಹೊಡೆದು ಬಿಡ್ತೀನಿ ಅಂದಾಗ ವೈಶಾಖಗೆ ಕೋಪ ಬಂದ್ಬಿಡುತ್ತೆ. ನನಗೆ ಹೊಡಿತೀನಿ ಅಂತ ತಾರ ಅನ್ಕೊಂಡಿದ್ದೆ, ಮೊದಲು ಹೋಗಿ ಕಾಫಿ ಎರಚಿ ಹೊಡೆದು ಬಂದರೆ ಸರಿ ಅಂದಾಗ ಇಲ್ಲ ಅದು ಆಗೋದಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಬಿಡು, ಅದು ಆಗೋದಿಲ್ಲ ಅಂದರೆ ನನ್ನ ಹತ್ರ ವೀಡಿಯೋಸ್ ಇದೆ, ಆ ವೀಡಿಯೋಸ್ನೆಲ್ಲ ಕಳಿಸ್ತೀನಿ, ನಿನ್ನ ಮಗಳು ಎಲ್ಲ ಒಂದು ಆಟ ಕೂಡ ಎಲ್ಲರ ಮುಂದೆ ಬಟಾ ಬೈಲಾಗುತ್ತೆ ಅಂತ ಹೇಳ್ತಾರೆ. ದಯವಿಟ್ಟು ಬೇಡ ಅಂದಾಗ ಹೋಗಿ ಮತ್ತೆ ನಾನು ಹೇಳೋ ಕೆಲಸ ಮಾಡು ಹೋಗು ಅಂತ ಹೇಳ್ತಾರೆ. ಸರಿ ಆಯ್ತಮ್ಮ ಅಂತ ಹೇಳಿದಾಗ ಮೇಡಮ್ ಅಂತ ಹೇಳು ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಕಾಫಿ ತಗೊಂಡು ಹೋಗ್ಬೇಕಿದ್ರೆ ವೈಶಾಖ ರುಕುಗೆ ಬರ್ತೀನಿ ಇರು ಅಂತ ಹೇಳಿ ಹೋಗಿ ಅತ್ತೆಗೆ ಡ್ಯಾಶ್ ಹೊಡಿತಾರೆ. ಸಾರಿ ಅತ್ತೆ ಅಂತ ಹೇಳಿ ಅತ್ತೆ ಕಣ್ಮುಂದೆ ಕೂಡ ಕಾಣಿಸ್ಕೋತಾರೆ. ಏನಾದರೂ ನಂಗೆ ಹೊಡಿತಾರ ಬಡಿತಾರ ಅಥವಾ ಅನುಮಾನ ಬರ್ಬೋದು ಅಂತ ಅತ್ತೆ ಮುಂದೆ ಕಾಣಿಸ್ಕೋತಾರೆ ವೈಶಾಖ. ತದನಂತರ ಕಾಫಿ ತಗೊಂಡು ಹೋಗ್ತಿದ್ದಾಗೆ ಈ ಕಡೆ ರುಕ್ಕು ಮತ್ತು ವೈಶಾಖ ಇಬ್ರು ಕೂಡ ಹೋಗ್ತಾರೆ. ಏನು ಮಾಡ್ತಿದ್ಯಾ, ಹೋಗ್ತಿದ್ಯಾ ಅಂದಾಗ ಹೌದು ಹೋಗ್ತಿದ್ದೀನಿ ಅಂತ ಜಾನಕಿ ಅಮ್ಮ ಹೇಳ್ತಿದ್ದಾರೆ ವೈಶಾಖಗೆ.
ತದನಂತರ ಆ ಕಡೆ ಏನು ಅಷ್ಟೆಲ್ಲ ಹೊಡೆದು ಬೈದ್ರು ಕೂಡ ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ ಅಂತ ಕೇಳ್ತಾ ಇದ್ದಾರೆ ಈ ಕಡೆ ಚಾರುನ ಜಾನಕಿ ಅಮ್ಮ. ಈ ಕಡೆ ಅಷ್ಟೆಲ್ಲ ಹೇಳ್ತಿದ್ರು. ಈ ಕಡೆ ಚಾರು ಏನತ್ತ ನನಗೋಸ್ಕರ ಯಾಕೆಲ್ಲ ಕಾಫಿ ತೊಗೊಂಡು ಬಂದ್ರಿ ಅಂದಾಗ, ಕಾಫಿ ತೊಗೊಂಡು ಬರೋದಾ ನಿನಗೆ ಅಂತ ಹೇಳಿ ಮುಖಕ್ಕೆ ಎರಚಿ ಬಿಡ್ತಾರೆ. ಏನತ್ತೆ ಮಾಡ್ತಿದ್ರೆ, ನಾನು ಏನು ಮಾಡಿದೆ ಅಂತ ಅಂದಾಗ, ಏನು ಮಾಡಿದೆ ಅಂತಾನ ಅಂತ ಹೇಳಿ ನಾಲ್ಕು ಹೊಡೆದು, ಈ ರೀತಿಯೆಲ್ಲ ನಾಚಿಕೆ ಆಗೋದಿಲ್ವಾ, ಅಷ್ಟೆಲ್ಲ ಹೇಳಿದೀನಿ ಹೋಗು ಅಂತ, ಆದರೂ ಕೂಡ ಇಲ್ಲೇ ಬಿದ್ದಿದ್ಯಲ್ಲ, ಮೊದಲು ಇಲ್ಲಿಂದ ತೊಲಗು ಹೋಗು ಅಂತ ಹೇಳ್ತಾರೆ. ಯಾಕತ್ತೆ ನಾನು ಏನು ಮಾಡಿದೆ ಅಂತ ಈ ರೀತಿ ನಡ್ಕೋತಿದ್ರ, ನನ್ಗೇನು ತಪ್ಪು ಮಾಡಿದೀನಿ, ನಾನು ಏನಕ್ಕೆ ಇಷ್ಟು ಕೋಪ ಮಾಡ್ಕೋತಿದ್ರ ನನ್ನ ಮೇಲೆ, ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಿದ್ರಲ್ವ ಅಂತಿದ್ರೆ, ಅದೆಲ್ಲ ಸುಮ್ಮನೆ ಮಾತಾಡ್ಬೇಡ, ಸುಮ್ಮನೆ ಹೊರಡ್ತಾರು, ನನ್ನ ಕಣ್ಮುಂದೆ ಕಾಣಿಸ್ಕೋಬೇಡ, ನನ್ನ ಮನೆ ಇವತ್ತು ಈ ಸ್ಥಿತಿಗೆ ಬಂದಿದೆ ಅಂದರೆ ಅದಕ್ಕೆಲ್ಲ ಕಾರಣನೇ ನೀನು ಅಂತ ಹೇಳಿ ಜಾನಕಿ ಅಮ್ಮ ರೇಗ್ ಬಿಡ್ತಾರೆ. ಇದರಿಂದ ಚಾರು ಮನ್ಸಿಗೆ ತುಂಬಾ ಹರ್ಟ್ ಆಗುತ್ತೆ. ಬಟ್ ವೈಶಾಖ ಮತ್ತು ರುಕು ಅಂತೂ ಸಖತ್ತಾಗಿ ಮಜಾ ತಗೋತಾರೆ. ನೀವು ಹೇಳ್ದಾಗೆ ಮಾಡಿದೆ ಅಂತ ಜಾನಕಿ ಅಮ್ಮ ಹೇಳೋದಕ್ಕೆ ಸರಿ ಆಯಿತು, ಈಗ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ ವೈಶಾಖ. ಈ ಕಡೆ ಜಾನ್ ಚಾರು ಹತ್ಕೊಂಡು ಕೂತಿದ್ದಾಗ ಇಲ್ಲಿ ರಾಮಾಚಾರಿ ಆಫೀಸ್ಗೆ ಹೋಗ್ಬೇಕಾಗಿದೆ, ಎಲ್ಲಿ ಹೋದ್ರು ಚಾರು ಮೇಡಮ್ ಲೇಟ್ ಆಗ್ತದೆ, ಕಾಣಿಸ್ತಾನೆ ಇಲ್ವಲ್ಲ ಅಂತ ಹುಡುಕ್ತಿದ್ದಾರೆ. ಚಾರು ಮೇಡಮ್ ಎಲ್ಲಿದ್ರಾ ನೀವು, ಆಫೀಸ್ಗೆ ಹೋಗ್ಬೇಕು, ನಾನು ಮುಂದೆ ಬರೋದಿಲ್ವಾ ನೀವು ಅಂತಿದ್ರೆ, ಇಲ್ಲ ರಾಮಾಚಾರಿ ನಾನು ತರಕಾರಿ ತರೋಕೆ ಹೊರಗಡೆ ಬಂದಿದ್ದೀನಿ ಅಂತಾರೆ. ಹೌದಾ ಸರಿ ಆಯಿತು, ಅಲ್ಲಿಂದಾನೇ ಬಾಯ್ ಮಾಡಿಬಿಡಿ, ನಾನು ಹೊರಡ್ತೀನಿ ಅಂತ ಹೇಳಿ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಮಿರರಲ್ಲಿ ಚಾರು ಅಲ್ಲೇ ಇರೋದು ಅಳ್ತಿರೋದು ಕಾಣಿಸ್ಬಿಡುತ್ತೆ. ಏನಿದು ಚಾರು ಮೇಡಮ್ ಇಲ್ಲೇ ಇತ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ, ಕೇಳಿದ್ರೆ ನಾನು ಇಲ್ಲ ಅಂತ ಹೇಳಿದ್ರಲ್ಲ, ಇಲ್ಲ ಏನೋ ನಡೀತಿದೆ, ಅವ್ರು ಏನೋ ನನ್ನಿಂದ ವಿಷಯ ಮುಚ್ಚಿಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ. ಹೆಂಡತಿ ಹತ್ರ ಮಾತಾಡೋಕೆ ಅಂತ ಹೋಗಬೇಕು, ಅಷ್ಟರಲ್ಲಿ ಕಂಪ್ನಿಯಿಂದ ಕಾಲ್ ಬರುತ್ತೆ, ಅರ್ಜೆಂಟಾಗಿ ಬರಬೇಕು ಅಂತ. ಹಾಗಾಗಿ ಚ ರಾಮಾಚಾರಿ ಅಲ್ಲಿಗೆ ಹೊರಟ್ಬಿಡ್ತಾರೆ. ನಂತರ ಇಲ್ಲ ಅತ್ತೆ ಈ ರೀತಿ ನಡ್ಕೋತಿದ್ದಾರೆ ಅಂದರೆ ಖಂಡಿತ ಅದಕ್ಕೇನೋ ರೀಸನ್ ಇರಬೇಕು, ಅತ್ತೆ ಎಂದೂ ಕೂಡ ಈ ರೀತಿ ನಡ್ಕೊಂಡವ್ರಲ್ಲ, ಬೇರೆಯವ್ರ ಜೊತೆನೇ ನಡ್ಕೊಳ್ಳೋದಿಲ್ಲ, ಅಂಥದ್ರಲ್ಲಿ ನನ್ನ ಜೊತೆ ನಡ್ಕೋತಾರೆ ಅಂದರೆ ಖಂಡಿತ ಇದರಿಂದ ಏನೋ ರೀಸನ್ ಇದೆ ಅಂತ ಅಂದ್ಕೊಂಡಿದ್ದೆ. ಚಾರು ಜಾನಕಿ ಅಮ್ಮನ ಹತ್ರ ಮಾತಾಡೋಕೆ ಅಂತ ಬಂದರೆ ಇಲ್ಲಿ ಜಾನಕಿ ಅಮ್ಮ ಮಾತಾಡೋಕ್ಕೂ ಕೂಡ ರೆಡಿ ಇಲ್ಲ, ಬಾಗ್ಲು ಹಾಕ್ಕೊಂಡ್ಬಿಡ್ತಾರೆ. ಅತ್ತೆ ದಯವಿಟ್ಟು ಅತ್ತೆ ನನಗೇನಾದರೂ ತಪ್ಪು ಮಾಡಿದರೆ ಹೇಳಿ ಅಂತ ಕೇಳ್ತಿದ್ರೆ, ಈ ಕಡೆ ನಾನು ಏನು ಮಾಡಿದ್ದೀನಿ, ನಾನು ನಿಜವಾಗ್ಲೂ ಮೊದಲು ತುಂಬ ತಪ್ಪು ಮಾಡಿದ್ದೀನಿ, ಆದರೆ ಈ ಮನೆಗೆ ಬಂದಮೇಲೆ ನಾನು ತುಂಬ ತಿದ್ಕೊಂಡಿದ್ದೀನಿ, ಆಮೇಲೆ ನಾನು ತಪ್ಪೇ ಮಾಡಿಲ್ಲ, ತಪ್ಪಾಗಿ ಆಲೋಚನೆ ಕೂಡ ಮಾಡಿಲ್ಲ, ಯಾವತ್ತೂ ಈ ಮನೆಗೆ ದ್ರೋಹ ಅಂತೂ ಬಗ್ದೇ ಇಲ್ಲ, ಈ ಮನೆಗೆ ಒಳ್ಳೇದಾಗಬೇಕು ಅಂತಾನೆ ಅಂದ್ಕೊಂಡವಳು ನಾನು, ಆದರೆ ಯಾಕತ್ತೆ ಈ ರೀತಿ ನನ್ನ ಹತ್ರ ಬಿಹೇವ್ ಮಾಡ್ತಿದ್ರ ಅನ್ ಅಂತ ದಯವಿಟ್ಟು ಹೇಳಿ ಅಂತಿದ್ರೆ, ನೋಡು ಅತಿಯಾದರೆ ಅಮೃತ ಕೂಡ ವಿಷಯ ಆಗತ್ತೆ ಅಂತ ಹೇಳಿ ಇಲ್ಲಿ ಒಂದಷ್ಟು ಗಾದೆ ಮಾತುಗಳನ್ನ ಹೇಳಿ ಅರ್ಥ ಮಾಡಿಸ್ತಾರೆ ಇಲ್ಲಿ ಚಾರುಗೆ. ನನಗೆ ನೀನು ಕಂಡ್ರೆ ಇಷ್ಟ ಅಲ್ಲ, ಸುಮ್ಮನೆ ನನಗೆ ನಿನ್ನ ಮುಖ ತೋರಿಸ್ಬೇಡ ಅಂತಾನೆ ಹೇಳ್ತಾರೆ. ಬಟ್ ಆದರೂ ಕೂಡ ನನ್ನ ಜೊತೆ ಮಾತಾಡಬೇಡ ಅಂದರೂ ಕೂಡ ಚಾರು ಅಲ್ಲೇ ಕೂತ್ಕೊಂಡಿರ್ತಾರೆ. ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಈ ಕಡೆ ವೈಶಾಖ ಮತ್ತೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ಏನು ಮಾಡ್ತಿದ್ಯಾ, ನಿನ್ನ ಸೊಸೆಗೆ ಮತ್ತೆ ಹೋಗಿ ಇನ್ನೂ ಮನೆ ಬಿಟ್ಟು ತೊಲಗು ಹೋಗಿಲ್ವಾ ಅಂತ ನೀನು ಹೊಡಿಬೇಕು ಅಂತ ಹೇಳ್ತಾರೆ. ದಯವಿಟ್ಟು ಅದು ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಜಾನಕಿ ಅಮ್ಮನ ಬಿಡ್ತಾ ಇಲ್ಲ ವೈಶಾಖ. ಮಗುದೊಮ್ಮೆ ಇಲ್ಲಿ ಚಾರು ಮೇಲೆ ರೇಗಿ ಹೊಡೆದು ಹೋಗ್ಬಿಡ್ತಾರೆ. ಜಾನಕಿ ಅಮ್ಮ ನಿಜವಾಗ್ಲೂ ಒಂದ್ ಕಡೆ ಕುತ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಪರಿಸ್ಥಿತಿಗೆ. ಇಲ್ಲಿ ಚಾರುಗೆ ಹೊಡಿತಿರೋದಕ್ಕೆ ಪಾಪ ತಪ್ಪೇ ಮಾಡದೇ ಇರೋ ಹೆಣ್ಮಗುಗೆ ನಾನು ಹೊಡಿತಿದ್ದೀನಲ್ಲ, ಏನು ಮಾಡಿದ್ದೀನ ನಾನು, ಇಲ್ಲ ಈ ವಿಷಯನ ನಾನು ಚಾರು ಹತ್ರ ಹೇಳ್ಬಿಡ್ಬೇಕು ಇಲ್ಲ ಅಂತ ಡಿಸೈಡ್ ಮಾಡ್ಕೋತಿದ್ದಾಗೆ ಅದನ್ನು ರುಕ್ಕು ಬಂದು ಕೇಳಿಸ್ಕೊಂಡ್ಬಿಡ್ತಾಳೆ. ರುಕ್ಕು ಹೋಗಿದ್ದೆ ವೈಶಾಖ ಹತ್ರ, ಅಕ್ಕ ಏನಾಗ್ತಿದೆ ಗೊತ್ತಾ, ಅಲ್ಲಿ ಅತ್ತೆ ಚಾರುಗೆ ಎಲ್ಲ ವಿಷಯ ಹೇಳಬೇಕು ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದಾರೆ ಅಂತಿದ್ದಾಗ ಈ ಕಡೆ ವೈಶಾಖ ಜಾನಕಿ ಅಮ್ಮಂಗೆ ಕಾಲ್ ಮಾಡ್ತಾರೆ. ಆತ ಕಡೆ ರಾಮಾಚಾರಿಗೆ ಬರೀ ಚಾರುದೇ ಯೋಚನೆ ಆಗ್ಬಿಟ್ಟಿದೆ. ಯಾಕೆ ಚಾರು ಮೇಡಮ್ ಸುಳ್ಳು ಹೇಳಿದ್ರು, ಏನೋ ಕಾರಣ ಇದೆ ಅನ್ಸುತ್ತೆ, ಏನೋ ಮುಚ್ಚಿಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ. ಅಲ್ಲಿ ಸರ್ ಹತ್ರ ಬಂದಿದ್ದೆ, ಸರ್ ಒಂದು ಮೂರು ಗಂಟೆ ನನಗೆ ಟೈಮ್ ಬೇಕು, ಮನೇಲಿ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂದಾಗ, ಏನು ರಾಮಾಚಾರಿ ಏನಾಯಿತು ಅಂದಾಗ ಈ ರೀತಿ ಚಾರು ಮೇಡಮ್ ಏನೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನಿಸ್ತದೆ, ಬಟ್ ಅವ್ರಿಗೆ ಏನೇ ವಿಷಯ ಕೂಡ ಹೇಳ್ತಿಲ್ಲ ಅಂದಾಗ ಸರಿ ಆಯಿತು ರಾಮಾಚಾರಿ, ಮೂರು ಗಂಟೆ ಅಲ್ಲ ಇಡೀ ದಿನ ತೊಗೊಂಡು ಹೋಗು ಅಂತ ಹೇಳಿ ಕಳಿಸ್ಕೊಡ್ತಾರೆ. ರಾಮಾಚಾರಿ ಮನೆಗೆ ಬರ್ತಿದ್ರೆ ಇತ್ತ ಕಡೆ ವೈಶಾಖ ಜಾನಕಿ ಅಮ್ಮಂಗೆ ಕಾಲ್ ಮಾಡಿ, ಏನು ನಿನ್ನ ಚಿಕ್ಕ ಸೊಸೆಗೆ ಎಲ್ಲ ವಿಷಯ ಹೇಳಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿದಾಗ ನಿಮಗೆ ಗೊತ್ತಾಯಿತು ಅಂದರೆ ನನಗೆಲ್ಲ ಕೂಡ ಗೊತ್ತಾಗತ್ತೆ, ಅಷ್ಟೆಲ್ಲ ಫೋಟೋಸ್ ವೀಡಿಯೋಸನ್ನೇ ನಾನು ಇಟ್ಕೊಂಡಿದ್ದೀನಿ ಅಂದಮೇಲೆ ಇದು ನನಗೆ ಗೊತ್ತಾಗೋದಿಲ್ವ, ನಿನ್ನ ಮನೇಲಿ ಎಲ್ಲ ಕ್ಯಾಮ್ರಾ ಇದೆ, ನಿನಗೆ ಕಾಣಿಸ್ದೇ ಇರ್ಬೋದು, ನನಗೆಲ್ಲ ಕಾಣಿಸ್ತದೆ. ನೋಡು ಒಂದು ವಿಷಯ ಹೇಳ್ತೀನಿ, ನೀನೇನಾದರೂ ನಿನ್ನ ಸೊಸೆಗೆ ಹೋಗಿ ಹೇಳಿದ್ರೆ ಎಲ್ಲ ವೀಡಿಯೋಸ್ ಎಲ್ಲವೂ ಕೂಡ ವೈರಲ್ ಆಗಿಬಿಡುತ್ತೆ ನೋಡು, ಅದನ್ನು ಬಿಟ್ಟು ನಿನ್ನ ಸೊಸೆನ ಮನೆ ಬಿಟ್ಟು ಹೋಗು ಅಂತ ಮತ್ತೆ ಹೋಗಿ ಹೊಡಿ ಅಂತಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಕೂಡ ಅದನ್ನೇ ಮಾಡಬೇಕಾಗಿದೆ. ಈ ಕಡೆ ಮನೆ ಬಿಟ್ಟು ತೊಲಗು ಹೋಗು ಅಂತ ಹೊಡಿತಾ ಇದ್ರೆ ಈ ಕಡೆ ರಾಮಾಚಾರಿ ನೋಡ್ಬಿಡ್ತಾನೆ, ಸಾಕ್ಷಿ ಆಗ್ತಾನೆ. ಈ ಕಡೆ ಚಾರು ಪರಿಸ್ಥಿತಿಗೆ ಅನ್ನ ನೋಡಿ ಕಣ್ಣೀರು ಹಾಕಿದ್ದೆ ಇಲ್ಲಿ ಚಾರುನ ಕರ್ಕೊಂಡು ಚಾರಿ ಮನೆ ಬಿಟ್ಟೇ ಹೊರಟು ಬಿಡ್ತಾನೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ.